ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. Welcome to JPS Creations YouTube channel. ಬೆಳೆಗಾರರು, ಕೃಷಿಕರು ಮತ್ತು ತೋಟಗಾರಿಕೆ ಬೆಳೆಗಳನ್ನು ಬೆಳೆಯಲು ಆಸಕ್ತಿ ಇರುವ ಆಸಕ್ತರು, ತೋಟಗಾರಿಕಾ ಬೆಳೆಗಳ ಪ್ರತಿದಿನದ ಮಾರುಕಟ್ಟೆ ಬೆಲೆಯ ಬಗ್ಗೆ ತಿಳಿದುಕೊಳ್ಳಲು ಆಸಕ್ತಿ ಇದ್ದು, ಕೆಲಸದ ಒತ್ತಡ ಮತ್ತು ಸಮಯದ ಅಭಾವದಿಂದ ಸರಿಯಾದ ಮಾಹಿತಿ ಪಡೆದುಕೊಳ್ಳಲು ಸಾಧ್ಯವಾಗದಂತಹ ಆಸಕ್ತರಿಗೆ ಸಹಾಯವಾಗಲೆಂದು ನಿನ್ನೆ ಮಾರುಕಟ್ಟೆಯಲ್ಲಿ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ಕೊಬ್ಬರಿಗೆ ಇದ್ದ ಬೆಲೆಯ ಬಗ್ಗೆ ಪರಿಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಮರುಪ್ರಸಾರ ಮಾಡುತ್ತಿದ್ದು, ವಿಷಯಾಸಕ್ತ ವೀಕ್ಷಕರು ಇದರ ಸದುಪಯೋಗಪಡಿಸಿಕೊಳ್ಳುವಂತೆ ವಿನಂತಿ. ವೀಕ್ಷಕರೇ, ನಿನ್ನೆಯ ದಿನ ಯಾವ ಯಾವ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಅಡಿಕೆಗೆ, ಕಾಳುಮೆಣಸಿಗೆ, ಶುಂಠಿಗೆ ಮತ್ತು ಕೊಬ್ಬರಿಗೆ ಯಾವ ಬೆಲೆ ಇತ್ತೆಂದು ತಿಳಿಯೋಣ ಬನ್ನಿ. ಸಿರ್ಸಿಯಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಕೆಂಪುಗೋಟು 37,099, ಚಾಲಿ 49,471, ಬಿಳೆಗೋಟು 39,599, ಬೆಟ್ಟೆ 57,099, ರಾಶಿ 61,099. ಯಲ್ಲಾಪುರದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಅಪಿ 75,019, ಕೆಂಪುಗೋಟು 34,099, ಚಾಲಿ 49,001, ತಟ್ಟಿಬೆಟ್ಟೆ 49,489, ರಾಶಿ 62,499, ಹೊಸ ಚಾಲಿ 36,619. ಪುತ್ತೂರಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಕೋಕಾ 34,500, ಹೊಸ ವೆರೈಟಿ 41,000.
ಕುಮಟಾದಲ್ಲಿ ಚಾಲಿ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಚಾಲಿ 47,000. ಸಾಗರದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಕೆಂಪುಗೋಟು 34,499, ಕೋಕಾ 33,989, ಚಾಲಿ 42,109, ಬಿಳೆಗೋಟು 35,666, ರಾಶಿ 56,029. ಶಿವಮೊಗ್ಗದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಗೊರಬಲು 42,899, ಹೊಸ ವೆರೈಟಿ 59,119, ಬೆಟ್ಟೆ 70,519, ರಾಶಿ 60,089, ಸರಕು 93,896. ಸಿದ್ದಾಪುರದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ಕೆಂಪುಗೋಟು 34,400, ಕೋಕಾ 32,289, ಚಾಲಿ 48,299, ತಟ್ಟಿಬೆಟ್ಟೆ 48,899, ರಾಶಿ 59,099. ಚಿತ್ರದುರ್ಗದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ.
ಈ ರೀತಿ ಇರುತ್ತದೆ. ಅಪಿ 58,169, ಕೆಂಪುಗೋಟು 34,200, ಬೆಟ್ಟೆ 40,259, ರಾಶಿ 57,689. ಭದ್ರಾವತಿಯಲ್ಲಿ ರಾಶಿ ಅಡಿಕೆಯ ಬೆಲೆ ಈ ರೀತಿ ಇರುತ್ತದೆ. ಹೊಸ ರಾಶಿ ಇಡಿ 59,199, ರಾಶಿ ಇಡಿ 57,999. ದಾವಣಗೆರೆಯಲ್ಲಿ ರಾಶಿ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ರಾಶಿ 58,652. ಚನ್ನಗಿರಿಯಲ್ಲಿ ರಾಶಿ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಈ ರೀತಿ ಇರುತ್ತದೆ. ರಾಶಿ 59,299. ಕಾಳುಮೆಣಸು ಸಿರ್ಸಿ ಮ್ಯಾಕ್ಸಿಮಮ್ 65,599, ಸಿದ್ದಾಪುರ 66,700, ಸಕಲೇಶ್ಪುರ 35,011, ಯಲ್ಲಾಪುರ 65,000. ಕೊಬ್ಬರಿ ಅರಸೀಕೆರೆ ಮಿಲ್ಲಿಂಗ್ ಮ್ಯಾಕ್ಸಿಮಮ್ 20,400, ದಾವಣಗೆರೆ ಮ್ಯಾಕ್ಸಿಮಮ್ 13,800. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.